ಆಂಟಿ, ಮ್ಯಾಗ ಮ್ಯಾಗ ಐಸಿ ಮ್ಯಾಗ ಒಬ್ಬರು. ಆಯ್ತು, ಕೊಡು, ಆಮೇಲೆ ನೋಡ್ತೀನಿ. ರಾಘವ. ಆಯ್ತು.
ನಮಸ್ಕಾರ. ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಶಾಲೆಯಲ್ಲಿ ಈ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಿಕೊಂಡಿದ್ದು, 2024-25ನೇ ಸಾಲಿನಲ್ಲಿ ಆರಂಭವಾಗಿದ್ದು, ಈಗ ಈ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ ಶಾಲೆಯ ನೆಚ್ಚಿನ ಒಂದು ಪಾಲಕರಿಗೂ ಕೂಡ ಈ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಮ್ಮ ಸ್ಥಳೀಯ ವಿವಿಧ ಶಾಲೆಗಳಿಂದ ಆಗಮಿಸಿದಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳು ಕೂಡ ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮೆಲ್ಲ ನೆಚ್ಚಿನ ಮುದ್ದು ವಿದ್ಯಾರ್ಥಿಗಳು ಕೂಡ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ನಮ್ಮೆಲ್ಲರ ಆತ್ಮೀಯ ಆಡಳಿತ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯೋಪಾಧ್ಯಾಯರಿಗೂ, ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ, ಇಲ್ಲಿ ಭಾಗವಹಿಸಿದಂಥ ಎಲ್ಲ ಮುದ್ದು ಮಕ್ಕಳು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಸ್ವಾಗತ ಕೋರುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಲು ಅನುಕೂಲ ಮಾಡಿಕೊಟ್ಟಂತಹ ನಮ್ಮೆಲ್ಲರ ನೆಚ್ಚಿನ ಪಾಲಕರಿಗೂ ಹಾಗೂ ಸ್ಥಳೀಯ ಸಾರ್ವಜನಿಕರಿಗೂ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ, ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸಹಕಾರ ಪ್ರೋತ್ಸಾಹ ನಮ್ಮ ಶಾಲೆ ಮೇಲೆ ಇರಲಿ, ನಮ್ಮ ಶಾಲೆ ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳ್ತಾ, ಎಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಈ ಒಂದು ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡಿ ಎಲ್ಲರೂ ಕೂಡ ಸಹಕಾರ ನೀಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
ಹಲೋ. ಓಪನ್ ಮಾಡು.
ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಎ.ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸತ್ಕಾರ ಲಾಡ್ಜ್ ಹಿಂದುಗಡೆ, ಮುರಾರಿ ನಗರ, ಗಂಗಾವತಿ. 2024-25ನೇ ಸಾಲಿನಲ್ಲಿ ಮಕ್ಕಳ ಶಾಲಾ ವಾರ್ಷಿಕೋತ್ಸವ ಅಂಗವಾಗಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ದಿನಾಂಕ 18-2-2025ರಿಂದ ದಿನಾಂಕ 20-2-2025ರವರೆಗೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ನಗರದ ಎಲ್ಲ ಸಾರ್ವಜನಿಕರು ಬಂದು ಈಗಾಗಲೇ ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ದು ಹಾಗೂ ವಿವಿಧ ಶಾಲಾ ಮಕ್ಕಳು ಕೂಡ ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ದು, ನಮಗೆ ಎಲ್ಲ ಒಂದು ಪ್ರೋತ್ಸಾಹವನ್ನು ನೀಡಿದ್ದು, ಉತ್ತಮವಾಗಿದೆ ಎಂದು ನಮ್ಮನ್ನೆಲ್ಲ ಶ್ಲಾಘಿಸಿದ್ದಾರೆ. ಹಾಗೂ 21 ನಾಳೆ ವಾರ್ಷಿಕೋತ್ಸವ ಇದೆ. ನೃತ್ಯ ಕಾರ್ಯಕ್ರಮ ಕೂಡ 12 ಗಂಟೆಗೆ ಪ್ರಾರಂಭ ಆಗುತ್ತೆ. 1:30ಕ್ಕೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಹಾಗಾಗಿ ನಗರದ ಎಲ್ಲ ಸಾರ್ವಜನಿಕರು ಬಂದು ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ.
ನಮಸ್ತೆ ಎಲ್ಲರಿಗೂ. ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಎ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಹರಿ ನಗರ, ಗಂಗಾವತಿ. 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾಮಾನ್ಯವಾಗಿ ನಾವು ಒಂದು ಕಡೆ ಎಲ್ಲ ಕಡೆ ಶಾಲೆಯಲ್ಲಿ ನೋಡಿದಾಗ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ವಸ್ತು ಪ್ರದರ್ಶನವನ್ನು ಕಾಣುತ್ತೇವೆ. ನಮ್ಮ ಶಾಲೆಯಲ್ಲಿ ಇನ್ನೂ ನಾಲ್ಕು ಹೆಜ್ಜೆ ಮುಂದೆ ಇಟ್ಟು ನಾಲ್ಕು ವಿಷಯಕ್ಕೆ ಸಂಬಂಧಿಸಿದಂತೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಅದರಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ ವಿಷಯ ಮತ್ತು ಹಿಂದಿ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ಇಲ್ಲಿ ಮಕ್ಕಳ ಶ್ರಮ ಮತ್ತು ಶಿಕ್ಷಕರ ಶ್ರಮ ಹೆಚ್ಚಿನದಾಗಿದೆ. ಮಕ್ಕಳು ಸಹ ವಿಷಯ ಮಂಡನೆಯನ್ನು ತುಂಬ ಚೆನ್ನಾಗಿ ಮಾಡುತ್ತಿದ್ದಾರೆ. ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ನಮ್ಮ ಶಾಲೆಯ ವಸ್ತು ಪ್ರದರ್ಶನವನ್ನು ನೋಡಲು ಜನ ತುಂಬ ಉತ್ಸಾಹದಿಂದ ಬರುತ್ತಿದ್ದಾರೆ. ಅದೇ ರೀತಿ ನಮ್ಮನ್ನು ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳು.
ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಎ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ, 8ನೇ ತರಗತಿಯ ಬೀಳ್ಕೊಡುಗೆ ಸಮಾರಂಭ ಹಾಗೂ ಶಾಲಾ ಮಕ್ಕಳ ವಸ್ತು ಪ್ರದರ್ಶನವನ್ನು ನಮ್ಮ ಶಾಲೆಯಲ್ಲಿ ದಿನಾಂಕ 18-2-2025ರಿಂದ 20-2-2025ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ನಮ್ಮ ಶಾಲೆಯಲ್ಲಿ ಈ ನಡೆಯುತ್ತಿರುವ ವಸ್ತು ಪ್ರದರ್ಶನವನ್ನು ಸಾರ್ವಜನಿಕರಾಯಿತು, ಪಾಲಕರಾಯಿತು, ಎಲ್ಲ ರೀತಿಯ ಹೊರಗಿನ ಜನಗಳಾಯಿತು ಬಂದು ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಧನ್ಯವಾದಗಳು.
ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನಲ್ಲಿ ಅಂಗವಾಗಿ ಶಾಲೆ 8ನೇ ಕ್ಲಾಸ್ ತರಗತಿಯ ಬೀಳ್ಕೊಡುವ ಸಮಾರಂಭ ಸಲುವಾಗಿ ಈ ವರ್ಷದಲ್ಲಿ ವಿಶೇಷತೆ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಎಲ್ಲರ ಆಡಳಿತ ಮಂಡಳಿಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಶಿಕ್ಷಕ ಪರವಾಗಿ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, ಮಕ್ಕಳು ಕಲಿಕೆಗೆ ಒಳಪಡಬೇಕು. ಎಂಥ ಕಲಿಕೆಪ್ಪ ಅಂತಂದರೆ, ಮಕ್ಕಳಿಗೆ ಅಭ್ಯಾಸದಲ್ಲಿ ಬರುವಂಥ ಅನೇಕ ಚಟುವಟಿಕೆಗಳ ಅಂಗವಾಗಿ ಅದರ ಪ್ರಯುಕ್ತವಾಗಿ 2024-25ನೇ ಸಾಲಿನಲ್ಲಿ ವಸ್ತು ಪ್ರದರ್ಶನ ಕಾರ್ಯಕ್ರಮ. ವಸ್ತು ಪ್ರದರ್ಶನ ಅಂತಂದರೆ ಮಕ್ಕಳಿಗೆ ಕಲಿಕೆಯಲ್ಲಿ ಏನು ಅವಶ್ಯಕತೆ ಇದೆ ಅದನ್ನು ಚಿತ್ರದ ಮುಖಾಂತರ ತೋರಿಸುವ ಒಂದು ವ್ಯವಸ್ಥೆಗೆ ನಾವು ವಸ್ತು ಪ್ರದರ್ಶನ ಎಂದು ಕರಿತೀವಿ. ಈ ವಸ್ತು ಪ್ರದರ್ಶನ ಮುಖ್ಯ ಅವಶ್ಯಕತೆ ಏನಂತಂದರೆ, ಮಗು ಯಾವ ರೀತಿ ಕಲಿಬೇಕು, ಯಾವ ರೀತಿ ಮಗುವನ್ನು ಸಮಾಜಕ್ಕೆ ತರಬೇಕು. ಇಂದಿನ ಮಗು ನಾಳಿನ ಪ್ರಜೆ. ಮಗು ಕಲಿಬೇಕಾದ್ರೆ ಎಲ್ಲ ಶಿಕ್ಷಕರು ಸಹಕಾರ ಭಾಳ ಮುಖ್ಯ. ಅದೇ ರೀತಿಯಾಗಿ ಒಂದು ವಿಶೇಷ ಹೃದಯಪೂರ್ವಕವಾಗಿ ಮಕ್ಕಳಿಗೆ ತಮ್ಮ ಮಕ್ಕಳಂತೇಳಿ ಎಲ್ಲ ಕಲಿಕೆಯಲ್ಲಿ ತೊಡಗಿದ್ದಾರೆ. ಇಂಥ ಕಾರ್ಯಕ್ರಮ ನಾವು ವರ್ಷ ವರ್ಷ ಮಾಡ್ತಿದ್ದೇವೆ. ಹೋದ ವರ್ಷ ನೃತ್ಯ ಕಾರ್ಯಕ್ರಮ ಮಾಡಿದ್ದೇವೆ. ಈ ವರ್ಷ ಕೂಡ ವಸ್ತು ಪ್ರದರ್ಶನ ಮಾಡಬೇಕಂತೇಳಿ ಎಲ್ಲ ಶಿಕ್ಷಕರು ಹೇಳಿದ ಪರವಾಗಿ ಈ ಒಂದು ಕಾರ್ಯಕ್ರಮ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಚಟುವಟಿಕೆಗಳು ಒಳಗೊಂಡಿವೆ. ಗ್ರಾಮೀಣ ಪ್ರದೇಶ ಸೊಗಡು ಇರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಅನೇಕ ಪ್ರಯೋಗ ಇರ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಂಥ ಅನೇಕ ರಾಷ್ಟ್ರ ನಾಯಕರ ಭಾವಚಿತ್ರ ಇರ್ಬೋದು, ಅನೇಕ ಪ್ರಯೋಗದ ಮುಖಾಂತರ ಮಕ್ಕಳನ್ನು ಕಲಿಕೆಗೆ ಒಳಪಡಿಸಿದ್ದೇವೆ. ಈ ಕಲಿಕೆಯ ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತಮುತ್ತಲಿನ ಅನೇಕ ವಾರ್ಡಿನ ಶಾಲೆಯಲ್ಲಿ ಅನೇಕ ಶಾಲೆಯ ಶಿಕ್ಷಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅಂಥ ಶಾಲೆಗಳಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುರಾರಿನಗರ ಗಂಗಾವತಿ ಇರ್ಬೋದು ಮತ್ತು ನಿವೇದಿತ ಸ್ಕೂಲ್ ಇರ್ಬೋದು, ಬಿಷಪ್ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಇನ್ನೂ ಅರುಣ್ ಮೇರಿ ಶಾಲೆ ಇರ್ಬೋದು, ಬಸಲಿಂಗಪ್ಪ ಶಾಲೆ ಇರ್ಬೋದು, ಇವೆಲ್ಲ ಶಾಲೆಗಳು ಬಂದು ಈ ಒಂದು ವಸ್ತು ಪ್ರದರ್ಶನವನ್ನು ನೋಡಿ ಭಾಳ ಖುಷಿ ಆಯ್ತು ಅಂತೇಳಿ ಹೇಳಿದಾಗ ನಮಗೆ ಕೂಡ ಎಲ್ಲ ಶಿಕ್ಷಕರಿಗೆ ಭಾಳ ಸಂತೋಷವಾಯಿತು. ಮಕ್ಕಳ ಕಲಿಕೆ ನೋಡಿದರೆ ನಮಗೆ ಭಾಳ ಹೃದಯಪೂರ್ವಕವಾಗಿ ಸಂತೋಷ ಆಯಿತು. ಯಾಕಪ್ಪ ಅಂದರೆ ಮಕ್ಕಳು ನಾವು ಹೆಂಗೆ ಹೇಳ್ಕೊಟ್ಟಿವಿ ವಿವರಣೆ ಅದೇ ರೀತಿ ಹೇಳಿದರು. ಈ ಒಂದು ವಿವರಣೆ ನೋಡಿ ಎಲ್ಲ ನಮ್ಮ ಆಡಳಿತ ಮಂಡಳಿಯವರು ಭಾಳ ಖುಷಿ ಪಡಿಸಿದ್ರು. ಇಂಥ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂದರೆ ಮಗು ಯಾವ ರೀತಿ ಕಲಿಬೇಕು, ಕಲಿಕೆಯಿಂದ ಆಗುವ ಲಾಭ ಏನು, ಇಂದಿನ ಮಗು ಸಮಾಜವನ್ನು ತಿದ್ದಬೇಕಾದ್ರೆ ಕಲಿಕೆ ಭಾಳ ಅವಶ್ಯಕ. ಅಕ್ಷರಜ್ಞಾನ ಕಲಿಸಿದಾಗ ಮಾತ್ರ ಮಗು ಉದ್ಧಾರ ಆಗುತ್ತಾ. ಭಾರತದ ಪ್ರಥಮ ಪ್ರಧಾನಮಂತ್ರಿ ಹೇಳಿದ ಹಾಗೆ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು, ಮಗು ದೇಶದ ಆಸ್ತಿ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಪ್ರತಿಯೊಂದು ಮಗು ಶಾಲೆಗೆ ಬರಬೇಕು. ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಮಗು ನಮ್ಮ ಶಾಲೆ ಕೂಡ ಉದ್ಧಾರ ಆಗುತ್ತಾ, ಶಿಕ್ಷಕರು ಕೂಡ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಶಾಲೆಯ ಮುಖ್ಯ ಗುರುಗಳಿರ್ಬೋದು, ನಮ್ಮ ಸಂಬಂಧಿಕರಿರ್ಬೋದು ಮತ್ತು ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರಿರ್ಬೋದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ಮುಖ್ಯ ಗುರುಗಳಿಗೂ, ಆಡಳಿತ ಮಂಡಳಿಯರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ, ಖಜಾಂಚಿಗಳಿಗೂ, ಪದಾಧಿಕಾರಿಗಳಿಗೂ, ಎಲ್ಲರಿಗೂ ಕೂಡ ಸರ್ವ ಸದಸ್ಯರಿಗೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಯಾವತ್ತೂ ನಾವು ಚಿರಋಣಿ. ನಮ್ಮ ಕಲಿಕೆ ಮಕ್ಕಳಿಗೆ ಜೀವಂತವಾಗಿರಬೇಕು. ಆ ಮಗು ಕಲಿತಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಶಿಕ್ಷಕರ ಕೆಲಸ ಮಗುವನ್ನು ಕಲಿಸುವ ಜೊತೆಗೆ ಸಮಾಜ ತಿದ್ದುವುದು. ರಾಧಾಕೃಷ್ಣ ಹೇಳಿದ ಹಾಗೆ ಮಗು ಕಲಿಕೆ ಜೀವನದ ಒಂದು ಅಂಗ, ಕಲಿತಾಗ ಮಾತ್ರ ಒಂದು ದೇಶ ಉದ್ಧಾರ ಆಗುತ್ತಾ, ಮಗು ದೇಶದ ಆಸ್ತಿ ಎಂದು ಹೇಳಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅವ್ರಿಗೆ ಕೂಡ ನಾನು ತುಂಬ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂಥ ಎಲ್ಲರಿಗೂ ಕೂಡ ಸರ್ವರಿಗೂ ಯಾರೇ ಇರಲಿ, ಪ್ರತ್ಯಕ್ಷವಾದರೂ ಪ್ರಮಾಣಿಸಿ ನೋಡಿ ಎನ್ನುವ ಹಾಗೆ ಯಾರೇ ಈ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳೇ, ನಮಸ್ಕಾರಗಳು.
ನಮಸ್ತೆ ಸರ್. ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಎ ಜಂಬಣ್ಣ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ 2024-25ನೇ ಸಾಲಿನ 8ನೇ ತರಗತಿಯವರಿಗೆ ಶಾಲಾ ಬೀಳ್ಕೊಡುವ ಸಮಾರಂಭ ಹಾಗೂ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಹಾಗೂ ಈ ನಮ್ಮ ಶಾಲೆಯಲ್ಲಿ ಈ ವರ್ಷ ವಿಶೇಷವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ಕಾರ್ಯಕ್ರಮ ವಸ್ತು ಪ್ರದರ್ಶನ ಅಂತಂದು. ಈ ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ಹಲವಾರು ವಿಚಾರಗಳು ತಾವೇ ಮಾಡೆಲ್ ಮಾಡೋದ್ರಿಂದ ಅವರಿಗೆ ಹಲವಾರು ವಿಚಾರಗಳು ಆ ವಿಷಯದ ಬಗ್ಗೆ ತಿಳಿದುಕೊಂಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮವನ್ನು ಎಲ್ಲರೂ ಸಾರ್ವಜನಿಕರು ಬಂದು ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು.
ನಮ್ಮ ಶಾಲಾ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ಮೊಬೈಲ್. ಮೊಬೈಲ್ನ ಅನುಕೂಲಗಳು: ದೂರವಾಣಿ ಅಥವಾ ಫೋನ್ಗಳು ಕೇವಲ ದೂರದಲ್ಲಿರುವವರೊಂದಿಗೆ ಸಂಭಾಷಿಸಲು ಮಾತ್ರ. ಅದರಲ್ಲಿಯೂ ವಿಶೇಷವಾಗಿ ಆಂಡ್ರಾಯ್ಡ್ ಫೋನ್ಗಳು ಬಂದ ಮೇಲಂತೂ ಇಡೀ ಮಾಹಿತಿಯ ಸಾಗರವೇ ನಮ್ಮ ಕೈಯಲ್ಲಿದೆ. ವಿದ್ಯಾರ್ಥಿಗಳು ಇದನ್ನು ಸದ್ಬಳಕೆ ಮಾಡಿಕೊಂಡಲ್ಲಿ ಅವರ ಜ್ಞಾನಾಭಿವೃದ್ಧಿಗೆ ಅದು ಬಹಳ ಸಹಕಾರಿಯಾಗುತ್ತದೆ. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಎಲ್ಲ ಮೊಬೈಲ್ ಫೋನ್ಗಳಲ್ಲಿಯೂ ಇಂಟರ್ನೆಟ್ ವ್ಯವಸ್ಥೆ ಇರುತ್ತದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಕಲೆ, ಇತಿಹಾಸ, ವಿಜ್ಞಾನ ಮುಂತಾದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೆಲವೇ ಕ್ಷಣಗಳಲ್ಲಿ ಪಡೆದುಕೊಳ್ಳಲು ಸಾಧ್ಯ. ಮೊಬೈಲಿನ ಅನಾನುಕೂಲಗಳು: ಅಧ್ಯಯನಗಳ ಪ್ರಕಾರ ಅತಿಯಾದ ಮೊಬೈಲ್ ಬಳಕೆಯು ದೈಹಿಕವಾಗಿ ಅಂದರೆ ಹೃದಯ, ಮೆದುಳು, ಕಿವಿ, ಕಣ್ಣು ಇವುಗಳ ಮೇಲೆ ದೀರ್ಘಕಾಲಿಕ ಆರೋಗ್ಯ ಸಂಬಂಧಿ ದುಷ್ಪರಿಣಾಮ ಬೀರುತ್ತದೆ. ಮೊಬೈಲ್ ವ್ಯಕ್ತಿಯ ಮಾನಸಿಕ ಸ್ಥಿತಿಯನ್ನು ಕೂಡ ಅನೇಕ ರೀತಿಯಲ್ಲಿ ದುಷ್ಪರಿಣಾಮ ಬೀರುತ್ತದೆ. ತಡರಾತ್ರಿಯವರೆಗೆ ಮೊಬೈಲ್ ಉಪಯೋಗಿಸುವುದರಿಂದ ನಿದ್ರಾಹೀನತೆ ತರಬಲ್ಲದು. ಮೊಬೈಲ್ ಸ್ವಿಚ್ ಆಫ್ ಆದಾಗ ವಿಪರೀತ ಆತಂಕಕ್ಕೊಳಗಾಗುವುದು, ಸಿಟ್ಟಿಗೇರುವುದು, ಚಡಪಡಿಸುವುದು ಉಂಟಾಗುತ್ತದೆ. ಮೊಬೈಲ್ ಬಳಕೆಗೆ ಅನುಸರಿಸುವ ಅಗತ್ಯ ಕ್ರಮಗಳು: ತಾಸುಗಟ್ಟಲೆ ಮಾತನಾಡದೆ ನಿಮ್ಮ ಮೊಬೈಲ್ ಸಂಭಾಷಣೆಯನ್ನು ಆದಷ್ಟು ಮಿತಗೊಳಿಸಿ. ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಅತ್ಯಮೂಲ್ಯ ಕ್ಷಣಗಳನ್ನು ಕಳೆಯುವ ಸಂದರ್ಭದಲ್ಲಿ ಮೊಬೈಲ್ ದೂರವಿರಲಿ. ಮೊಬೈಲ್ ಖರ್ಚಿನ ಬಗ್ಗೆ ನಿಗಾ ಇರಿಸಿ. ಮಕ್ಕಳು ಹೆಚ್ಚು ಕಾಲ ಮೊಬೈಲ್ ಬಳಸದಂತೆ ಎಚ್ಚರವಹಿಸಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಸಮರ್ಥ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ ಅಗ್ನಿಶಾಮಕ.
ಅಲ್ಲ, ನೀವೇ ಮಾಡಿ ಕೇಳಿ.
ವಿದ್ಯುತ್ ಉಪಕರಣ ಮತ್ತು ಪೆಟ್ರೋಲ್ನಂತಹ ದಹ್ಯ ವಸ್ತುವಿನೊಳಗೊಂಡ ಬೆಂಕಿಯನ್ನು ನಂದಿಸಲು ಕಾರ್ಬನ್ ಡೈಆಕ್ಸೈಡ್ ಅತ್ಯುತ್ತಮ ಶಾಮಕವಾಗಿದೆ.
ಇಲ್ಲ, ನಾನು ಒಂದು ಕ್ಲಾಸಲ್ಲಿ ಬರ್ತಾ ಇದ್ದೆ. ನೀವೇ ಮಾಡಿ, ನೀವೇ ಹೇಳ್ತಾರೆ.
CO2 ಆಕ್ಸಿಜನ್ಗಿಂತ ಭಾರವಾಗಿದ್ದು ಬೆಂಕಿಯನ್ನು ಹೊದಿಕೆಯಂತೆ ಮುಚ್ಚುತ್ತದೆ. ಇಂಧನ ಹಾಗೂ ಆಕ್ಸಿಜನ್ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯು ಹತೋಟಿಗೆ ಬರುತ್ತದೆ.
ಯಾವಾಗ ಅಂತ ಕೇಳಿ.
CO2ನ ಮತ್ತೊಂದು ಪ್ರಯೋಜನವೆಂದರೆ ವಿದ್ಯುತ್ ಉಪಕರಣಕ್ಕೆ ಹಾನಿಯುಂಟು ಮಾಡುವುದಿಲ್ಲ. ಧನ್ಯವಾದಗಳು. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ ಮಾನವನ ಹೃದಯ. ಹೃದಯದ ಕೋಣೆಗಳ ಭಿತ್ತಿಗಳು ಸ್ನಾಯುಗಳಿಂದ ಮಾಡಲ್ಪಟ್ಟಿವೆ. ಈ ಸ್ನಾಯುಗಳು ಲಯಬದ್ಧವಾಗಿ ಸಂಕುಚನ ಮತ್ತು ವಿಕಸನಗೊಳ್ಳುತ್ತದೆ. ಈ ಲಯಬದ್ಧ ಸಂಕುಚನ ಮತ್ತು ವಿಕಸನ ಸೇರಿ ಒಂದು ಹೃದಯ ಬಡಿತವಾಗುತ್ತದೆ. ವೈದ್ಯರು ನಿಮ್ಮ ಹೃದಯದ ಸ್ಥಿತಿಯ ಬಗ್ಗೆ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾರೆ. ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಸಮರ್ಥ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ Puneeth Rajkumar. Karnataka Ratna power star doctor Puneeth Rajkumar. ಸೂರ್ಯನೊಬ್ಬ ಚಂದ್ರನೊಬ್ಬ ಈ ರಾಜನೂ ಒಬ್ಬ. 26 ಅನಾಥಾಶ್ರಮ, 16 ವೃದ್ಧಾಶ್ರಮ, 45 ಉಚಿತ ಶಾಲೆ, 19 ಗೋಶಾಲೆ, 1800 ಹೆಣ್ಣು ಮಕ್ಕಳ ಸಂಪೂರ್ಣ ಶಿಕ್ಷಣ. ಅಪ್ಪುವಿನ ಅಪ್ಪುಗೆ ಅಭಿಮಾನಿಗಳ ಮೆಚ್ಚುಗೆ, ನೀವೆಂದು ನಮ್ಮ ಜೊತೆಗೆ, ಎಂದೆಂದಿಗೂ ನೀ ಕರ್ನಾಟಕದ ಜನತೆಗೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ, ಅಪ್ಪು ಅಜ ಜೀವಂತ. ನಾನು ಮಾಡಲ್ಲ ತಪ್ಪು, ಅದನ್ನೆಲ್ಲ ಹೇಳ್ಕೊಟ್ಟಿಲ್ಲ ನಮ್ಮ ಬಾಸ್ ಅಪ್ಪು. ಬೆಂಗಳೂರು ಕರ್ನಾಟಕದ ರಾಜಧಾನಿ, ನಾನು ಪಕ್ಕ ಅಪ್ಪು ಸರ್ ಅಭಿಮಾನಿ. ಅಪ್ಪು ಎನ್ನುವುದು ಬರೀ ಹೆಸರಲ್ಲ, ಅಭಿಮಾನಿಗಳ ಉಸಿರು. ಧನ್ಯವಾದಗಳು.
ನನ್ನ ಹೆಸರು ಸಾಗರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ ತಾಜ್ ಮಹಲ್. ಇದು ಜಗತ್ಪ್ರಸಿದ್ಧ ತಾಜ್ ಮಹಲ್. ಅಮೃತ ಶಿಲೆಯಿಂದ ರಚನೆಗೊಂಡ ಈ ಬೃಹತ್ ವಾಸ್ತುಶಿಲ್ಪ ಮೊಘಲರ ಶ್ರೇಷ್ಠ ಕೊಡುಗೆಯಾಗಿದೆ. ತಾಜ್ ಮಹಲ್ ಭಾರತದ ಅತ್ಯುತ್ತಮ ಮತ್ತು ಸುಂದರ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಭಾರತದಲ್ಲಿ ಅನೇಕ ಐತಿಹಾಸಿಕ ಸ್ಮಾರಕಗಳಿವೆ, ಆದರೆ ತಾಜ್ ಮಹಲ್ ಮಾತ್ರ ಒಂದಾಗಿದೆ. ಇದು ಒಂದು ದೊಡ್ಡ ಕಲಾತ್ಮಕ ಮೋಡಿಯಾಗಿದ್ದು, ಅದು ಪ್ರತಿ ವರ್ಷ ವಿವಿಧ ಜನರ ಮನಸ್ಸನ್ನು ತನ್ನತ್ತ ಆಕರ್ಷಿಸುತ್ತದೆ. ಭಾರತದಲ್ಲಿ ಅನೇಕ ಆಕರ್ಷಕ ಸ್ಮಾರಕಗಳಿವೆ. ವಿಶ್ವದ ಏಳನೇ ಅದ್ಭುತವಾಗಿ ಆಯ್ಕೆಯಾಗಿದೆ.
ತಾಜ್ ಮಹಲ್ ಆಗ್ರಾದ ಮಹಾನ್ ರಾಜನ ಪ್ರೀತಿಯ ಸಂಕೇತವಾಗಿದೆ. ಇದನ್ನು ಬಿಳಿ ಮಾರ್ಬಲ್ ಬಳಸಿ ನಿರ್ಮಿಸಲಾಗಿದೆ. ರಾಷ್ಟ್ರಧ್ವಜ. ಧ್ವಜದಲ್ಲಿ ಮೂರು ಬಣ್ಣಗಳಿವೆ. ಕೇಸರಿ, ಬಿಳಿ, ಹಸಿರು ಬಣ್ಣಗಳಿವೆ. ಕೇಸರಿ ತ್ಯಾಗ ಸೂಚಿಸುತ್ತದೆ, ಬಿಳಿ ಶಾಂತಿ ಸೂಚಿಸುತ್ತದೆ, ಹಸಿರು ಸಮೃದ್ಧಿ ಸೂಚಿಸುತ್ತದೆ. ಅಶೋಕ ಚಕ್ರವು ನ್ಯಾಯ, ನೀತಿ, ಧರ್ಮ ಸೂಚಿಸುತ್ತದೆ. ನಮ್ಮ ದೇಶದ ರಾಷ್ಟ್ರ ಲಾಂಛನಗಳು ನಾಲ್ಕು ಮುಖದ ಸಿಂಹ, ರಾಷ್ಟ್ರ ಧ್ವಜ, ರಾಷ್ಟ್ರೀಯ ಮರ, ರಾಷ್ಟ್ರೀಯ ಪ್ರಾಣಿ, ರಾಷ್ಟ್ರೀಯ ಪಕ್ಷಿ. ಇವುಗಳೆಲ್ಲವೂ ನಮ್ಮ ದೇಶದ ಪರಂಪರೆ ಮತ್ತು ಸಂಸ್ಕೃತಿಯನ್ನು ತಿಳಿಸುತ್ತವೆ. ಭಾರತದ ಆಡಳಿತ ವ್ಯವಸ್ಥೆ: ದೇಶ, ರಾಜ್ಯ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ. ನಾವು ಆಡಳಿತವನ್ನು ಏಕೆ ವಿಭಾಗಗಳನ್ನಾಗಿ ಮಾಡಬೇಕಾದರೆ ಪ್ರತಿಯೊಬ್ಬ ಕೆಳಗಿರುವಂಥ ಸಾಮಾನ್ಯ ಪ್ರಜೆಗೂ ಮೂಲಭೂತ ಸೌಕರ್ಯ ಸಿಗಬೇಕೆಂದು ನಾವು ಆಡಳಿತವನ್ನು ವಿಭಾಗ ಮಾಡುತ್ತೇವೆ. ಭಾರತದ ಪ್ರಮುಖ ನದಿಗಳು ಗಂಗಾ, ಯಮುನಾ, ಬ್ರಹ್ಮಪುತ್ರ, ಸಿಂಧು, ಕಾವೇರಿ. ಈ ನದಿಗಳಿಂದ ಜನರಿಗೆ ಕುಡಿಯಲು, ರೈತರಿಗೆ ಕೃಷಿ ಕೈಗಾರಿಕೆಗೆ ನೀರು ಬೇಕು. ಭೂಮಿಯಲ್ಲಿರುವ ಸಕಲ ಜೀವಿಗಳಿಗೆ ನೀರು ಬೇಕೇ ಬೇಕು. ಇದು ನದಿಗಳಿಂದ ಸಾಧ್ಯ. ನಮ್ಮ ದೇಶದ ರಾಷ್ಟ್ರಪತಿಗಳು. ಇವರುಗಳನ್ನು ಭಾರತದ ಪ್ರಥಮ ಪ್ರಜೆ ಎಂದು ಕರೆಯುತ್ತಾರೆ. ಭಾರತದ ಪ್ರಥಮ ಪ್ರಜೆ ಕರೆಯುತ್ತಾರೆ. ಇವರು ಸರ್ಕಾರದ ಮುಖ್ಯಸ್ಥರಾಗಿ ಕೆಲಸ ಮಾಡುತ್ತಾರೆ. ಸರ್ಕಾರದ ಯಾವುದೇ ಬಿಲ್ ಪಾಸ್ ಆಗಬೇಕಾದ್ರೆ ಇವರ ಸಹಿ ಬೇಕೇ ಬೇಕು. ಸಂಸತ್ನಲ್ಲಿ ಅಂತ ರಾಷ್ಟ್ರಪತಿಗಳು ಈ ಮೇಲಿನಂತೆ ಇದ್ದಾರೆ. ಶ್ರೀಮತಿ ದೇವಿ ಸಿಂಗ್ ಪ್ರತಿಭಾ ಪಾಟೀಲ್, ಶ್ರೀಯುತ ಡಾಕ್ಟರ್ APJ Abdul Kalam, ಶ್ರೀಯುತ ಪ್ರಣಬ್ ಮುಖರ್ಜಿ, ಶ್ರೀ ರಾಮನಾಥ್ ಕೋವಿಂದ್, ಶ್ರೀಮತಿ ದ್ರೌಪದಿ ಮುರ್ಮು. ದೆಹಲಿಯಲ್ಲಿ ಐದು ಸಂತತಿಗಳು ಆಳಿದವು. ಅವುಗಳೆಂದರೆ ಗುಲಾಬಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ. ದೆಹಲಿ ಆಳಿದ ಶ್ರೇಷ್ಠ ಅರಸರು ಕುತುಬುದ್ದೀನ್ ಐಬಕ್, ಅಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಘಲಕ್, ಖಿಜರ್ ಖಾನ್, ಸೈಯದ್ ಇಬ್ರಾಹಿಂ ಲೋಧಿ. ಧನ್ಯವಾದಗಳು.